ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. 2024ರ ಪಿತೃದೋಷದಿಂದ ಪರಿಹಾರ ಪಡೆಯಲು ಭಾದ್ರಪದ ಹುಣ್ಣಿಮೆಯಿಂದ ಹಿಡಿದು ಅಶ್ವಿನಿ ಅಮಾವಾಸ್ಯೆಯವರೆಗೆ ಪ್ರಾರಂಭವಾಗುವ 16 ದಿನಗಳ ಪಿತೃಪಕ್ಷ ಅಥವಾ ಶ್ರಾದ್ದ ಪಕ್ಷವನ್ನು ಅತ್ಯಂತ ಪ್ರಮುಖ ಅಂತಲೇ ಪರಿಗಣಿಸಲಾಗುತ್ತೆ. ಪಿತೃಪಕ್ಷದ ಈ 16 ದಿನಗಳಲ್ಲಿ ಕಳೆದು ಹೋದ ಪೂರ್ವಜರಿಗೆ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನವನ್ನು ಕೂಡ ಮಾಡಲಾಗುತ್ತೆ. ಇನ್ನು ಈ ವರ್ಷ ಪಿತೃಪಕ್ಷ ನಮಗೆ ಸೆಪ್ಟೆಂಬರ್ 17ನೇ ತಾರೀಕು ಪ್ರಾರಂಭ ಆಗಿ ಅಕ್ಟೋಬರ್ 2ನೇ ತಾರೀಕು ತನಕ ಇರುತ್ತೆ. ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ಸತ್ತ ಪೂರ್ವಜರು ಭೂಮಿಗೆ ಬಂದು ತಮ್ಮ ಸಂಬಂಧಿಕರನ್ನು ಭೇಟಿ ಆಗ್ತಾರೆ. ಅವರು ಮಾಡಿದಂಥ ತರ್ಪಣ ಆಗ್ಬೋದು, ಹಾಗೆಯೇ ಅವರು ಪಿಂಡದಾನವನ್ನು ಮಾಡ್ತಾರೆ. ಇದನ್ನೆಲ್ಲ ಸ್ವೀಕರಿಸಿ ಅವರನ್ನು ಅರಸಿ ಹೋಗ್ತಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದವನ್ನು ಮಾಡಿ ಹೋಗ್ತಾರೆ ಅಂತಲೇ ಪದ್ಧತಿ. ಪಿತೃಪಕ್ಷದ ಸಮಯದಲ್ಲಿ ಕುಟುಂಬದ ಸದಸ್ಯರು ಯಾವುದೇ ಆಚರಣೆಗಳನ್ನು ಮಾಡಿದರೂ ಪೂರ್ವಜರು ತೃಪ್ತರಾಗ್ತಾರೆ ಮತ್ತು ಅವರ ಋಣಬಾಧಗಳು ತೀರ್ತವೆ ಎಂದು ಜನರು ನಂಬ್ತಾರೆ. ಬೇಸರದ ಸಂಗತಿ ಏನಪ್ಪ ಅನ್ನೋದಾದರೆ, ಈ ವರ್ಷ ಪಿತೃಪಕ್ಷದ ಮಂಗಳಕರ ಅಲ್ಲ, ಒಂದಲ್ಲ ಎರಡು ಕಂಟಕಗಳು ನಡೆಯಲಿದೆ. ಹೌದು ಸ್ನೇಹಿತರೆ, ಪ್ರತಿ ವರ್ಷ ಪಿತೃಪಕ್ಷದಲ್ಲಿ ಮಂಗಳಕರವೆಂದೇ ಪರಿಗಣಿಸಲಾಗುತ್ತೆ. ಆದರೆ ಈ ವರ್ಷ ಪಿತೃಪಕ್ಷದ ಆರಂಭ ಮತ್ತು ಅಂತ್ಯದಲ್ಲಿ ಗ್ರಹಣಗಳು ಕರಿನೆರಳು ನಮಗೆ ಬೀಳ್ತಾ ಇದೆ. ಇದರ ಸಂದರ್ಭದಲ್ಲಿ ಪೂರ್ವಜರು ಗ್ರಹಣದ ಕಾಲದಲ್ಲಿ ಮಾಡುವ ಆಚರಣೆಗಳನ್ನು ಒಪ್ತಾರೋ ಇಲ್ವೋ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಅಂದ ಹಾಗೆ ಈ ವರ್ಷದ ಎರಡು ಚಂದ್ರಗ್ರಹಣ ಅಂದರೆ ನಮಗೆ ಭಾದ್ರಪದ ಹುಣ್ಣಿಮೆಯಂದು ಅಂದರೆ ಪಿತೃಪಕ್ಷದ ಮೊದಲ ದಿನದಂದು ನಮಗೆ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಅದೇ ರೀತಿಯಾಗಿ ಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಹಾಗಾದರೂ ಕೂಡ ನಮಗೆ ಗ್ರಹಣದಿಂದ ಭಾರತಕ್ಕೆ ಯಾವುದೇ ಸಮಸ್ಯೆ ಕೂಡ ಇಲ್ಲ ಅಂತಲೇ ಹೇಳಲಾಗುತ್ತೆ. ಇದಾದ ನಂತರ ನಮಗೆ ವರ್ಷದ ಕೊನೆಯ ಸೂರ್ಯಗ್ರಹಣ ಇದು ಅಶ್ವಿನಿ ಅಮಾವಾಸ್ಯೆಯಂದು ಪಿತೃಪಕ್ಷದ ಕೊನೆಯ ದಿನವಾದ ಅಕ್ಟೋಬರ್ 2ನೇ ತಾರೀಕು ಸಂಭವಿಸ್ತಾ ಇದೆ. ಇದು ಕೂಡ ಭಾರತದಲ್ಲಿ ಗೋಚರಿಸೋದಿಲ್ಲ. ಭಾರತದಲ್ಲಿ ಎರಡೂ ಗ್ರಹಣಗಳು ಕೂಡ ಗೋಚರಿಸೋದ್ರಿಂದ ಈ ಗ್ರಹಣದಿಂದ ಯಾವುದೇ ಸೂತಕ ಅಥವಾ ಸಮಸ್ಯೆ ಕೂಡ ಇಲ್ಲ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಗ್ರಹಣದ ಘಟನೆಗಳನ್ನು ಮಂಗಳಕರವೆಂದು ಪರಿಗಣಿಸೋದಿಲ್ಲ. ಹೀಗಾಗಿ 15 ದಿನಗಳ ಅಂತರದಲ್ಲಿ ಎರಡು ಗ್ರಹಣಗಳು ಸಂಭವಿಸಿದಾಗ ಅದನ್ನು ಇದು ಇನ್ನಷ್ಟು ಅಶುಭವೆಂದೇ ಪರಿಗಣಿಸಲಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಪಿತೃಪಕ್ಷದ ಮೊದಲ ಮತ್ತು ಕೊನೆಯ ದಿನದಿಂದ ಪೂರ್ವಜರ ಶ್ರಾದ್ದ ಅಥವಾ ಪಿಂಡದಾನ ಮಾಡುವಾಗ ನೀವು ವಿಶೇಷ ಕಾಳಜಿಯನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಪಿತೃಪಕ್ಷದ ಮೊದಲ ದಿನದಂದ ಮೋಕ್ಷವನ್ನು ಮುಗಿದ ನಂತರವೇ ಪ್ರತಿಪದ ಶ್ರಾದ್ದವನ್ನು ಪ್ರಾರಂಭಿಸಿ. ಕೊನೆಯ ದಿನದಂದು ರಾತ್ರಿಯಲ್ಲಿ ಸೂರ್ಯಗ್ರಹಣ ಸಂಭವಿಸುತ್ತದೆ ಮತ್ತು ಪಿತೃಪಕ್ಷದಲ್ಲಿ ಸಂಭವಿಸಿದ ಆಚರಣೆಗಳು ಹಗಲಿನಲ್ಲಿ ಪೂರ್ಣಗೊಳ್ತವೆ. ಹೀಗಾಗಿ ಪಿತೃಪಕ್ಷದ ಮೇಲೆ ಸೂರ್ಯಗ್ರಹಣದ ಪರಿಣಾಮವೂ ಇರುವುದಿಲ್ಲ. ಪಿತೃಪಕ್ಷದ ಈ 16 ದಿನಗಳ ಕಾಲ ನೀವು ಪಿತೃಗಳಿಗೆ ತರ್ಪಣವನ್ನು ಕೊಡೋದಾಗಲಿ ಅಥವಾ ಶ್ರಾದ್ದವನ್ನು ಮಾಡೋದು ಕೂಡ ತುಂಬಾ ಒಳ್ಳೆಯದು. ಪಿತೃಗಳ ಆಶೀರ್ವಾದ ಕೂಡ ಸಿಗುತ್ತೆ.
ಇನ್ನು ಎಲ್ಲಾದರೂ ನೀರಿರೋ ಜಾಗಕ್ಕೆ ಹೋಗಿದ್ರಿ ಅಂದರೆ ಅಲ್ಲಿ ಕರಿ ಎಳ್ಳನ್ನು ತೊಗೊಂಡೋಗಿ ನೀವು ನೀರಿನಲ್ಲಿ ಬಿಟ್ಟು ನೀವು ನಮಸ್ಕಾರವನ್ನು ಮಾಡೋದಾಗಲಿ, ಅಥವಾ ಮನೆಯಲ್ಲಿ ಯಾರೆಲ್ಲ ಇದುವರೆಗೂ ಪಿತೃತರ್ಪಣ ಮಾಡ್ತಾ ಇಲ್ಲ, ಪಿತೃಗಳ ಪೂಜೆಯನ್ನು ಮಾಡ್ತಾ ಇಲ್ಲ ಅನ್ನೋರು ಇವತ್ತಿನಿಂದಲೇ ನೀವು ಶುರು ಮಾಡಿ ಪಿತೃಗಳಿಗೆ ಪೂಜೆಯನ್ನು ಮಾಡೋದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಹಾಗಾಗಿ ಪಿತೃಗಳ ಆಶೀರ್ವಾದ ಅಂತೂ ಬೇಕೇ ಬೇಕಾಗತ್ತೆ. ಅದಕ್ಕೋಸ್ಕರ ಈ ದಿನ ದಾನಗಳನ್ನು ಮಾಡೋದು. 16 ದಿನಗಳ ಕಾಲ ಪಿತೃಪಕ್ಷ ಇರುತ್ತೆ. 16 ದಿನಗಳಲ್ಲಿ ಯಾವ ದಿನ ಬೇಕಾದರೂ ಮಾಡ್ಬೋದು. ದಾನಗಳಿಗೂ ಕೂಡ ಅಷ್ಟೇ ಶ್ರೇಷ್ಠ ಇದೆ. ಅಕ್ಕಿ ಹಾಕ್ಬೋದು, ತುಪ್ಪ ಹಾಕ್ಬೋದು, ಬೆಣ್ಣೆ ಹಾಕ್ಬೋದು, ಬೇಳೆ ಕಾಳುಗಳು ಹಾಕ್ಬೋದು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನವನ್ನು ಮಾಡೋದು, ಬಟ್ಟೆ ದಾನವನ್ನು ಮಾಡೋದು, ಚಪ್ಪಲಿ ದಾನವನ್ನು ಮಾಡೋದು, ಛತ್ರಿ ದಾನವನ್ನು ಮಾಡೋದು, ಇದೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.